ಪ್ರಿಯ ಸ್ನೇಹಿತರೆ, ವಿಜಯಸಿರಿ ನ್ಯೂಸ್ಗೆ ಸ್ವಾಗತ. ನಾನು ಮಂಜುನಾಥ್ ಯಲ್ಲಾಪುರದ. ತಮ್ಮೂರಿನ ಗ್ರಾಮ ದೇವತೆಯ ನೂತನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಯ ಹಿನ್ನೆಲೆಯಲ್ಲಿ ಇಡೀ ಊರೆಂಬ ಊರು ಹಬ್ಬದ ಸಂಭ್ರಮದಲ್ಲಿ ಮನೆ ಮಾಡಿತ್ತು. ಅಲ್ಲಿನ ಪ್ರತಿ ಮನೆ ಮನಗಳಲ್ಲಿ ಸಡಗರ, ಸಂತಸದ, ದೈವತ್ವದ ಭಕ್ತಿಯ ಅಲೆಗಳು ಹರಿದಾಡುತ್ತಿದ್ದವು. ಊರಿನ ಪ್ರಮುಖ ದೇಗುಲಗಳು ನವನವೀನ ವಿದ್ಯುತ್ ದೀಪಗಳಿಂದ ಅಲಂಕೃತಗೊಂಡಿದ್ದವು. ತಮ್ಮೂರಿನ ಅಧಿದೇವತೆ ಪ್ರತಿಷ್ಠಾಪನೆಯ ಹಿನ್ನೆಲೆಯಲ್ಲಿ ಶ್ರದ್ಧಾಭಕ್ತಿಯ ಪರಾಕಾಷ್ಠೆಯಲ್ಲಿ ಇಲ್ಲಿನ ಜನ ಮಿಂದೇಳುತ್ತಿದ್ದರು. ನೂತನ ಜನವಸತಿ ಪ್ರದೇಶದಲ್ಲಿ ಆ ಶಕ್ತಿ ದೇವತೆ ಇಂದು ಪವಾಡಿಸಿದ ಪರಿಣಾಮ ಆ ವಸತಿ ಪ್ರದೇಶ ಇಂದಿನಿಂದ ದೇವಿ ದೇವಸ್ಥಾನದಲ್ಲಿ ಮೊಳಗಲಿರುವ ಗಂಟೆ, ಜಾಗಟೆ, ಜೇಂಕಾರದ ಸದ್ದು ಮಾರ್ದನಿಸಲಿದೆ. ದ್ಯಾಮವ್ವದೇವಿ ನಿನ್ನಾಲಯಕ್ಕೆ ಉಧೋ ಉಧೋ ಎಂಬ ಭಕ್ತಿಯ ಶ್ಲೋಕ ಅನುರಣಿಸಲಿದೆ. ಸ್ನೇಹಿತರೆ, ಆ ನೂತನ ಜನವಸತಿ ಪ್ರದೇಶದಲ್ಲಿ ಆರಂಭವಾದ ಆ ಶಕ್ತಿ ದೇವತೆಯ ಪರ್ವದ ಸುದ್ದಿಯನ್ನು ನೋಡುವ ಮುನ್ನ ತಮ್ಮಲ್ಲಿ ನನ್ನದೊಂದು ವಿನಂತಿ. ತಾವಿನ್ನೂ ವಿಜಯಸಿರಿ ನ್ಯೂಸ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈ ವಿಡಿಯೋ ಕೆಳಗೆ ಕಾಣಿಸುವ ಸಬ್ಸ್ಕ್ರೈಬರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡುವ ಮೂಲಕ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ತಮ್ಮ ಈ ಬೆಂಬಲವೇ ವಿಜಯಸಿರಿ ನ್ಯೂಸ್ ಹೊಸತನಕ್ಕೆ ಸ್ಫೂರ್ತಿ, ಪ್ರೇರಣೆ ಎಂಬ ಆಶಯ ನಮ್ಮದು. ಜೊತೆಗೆ ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ಈ ಕೂಡಲೇ ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಕಮೆಂಟ್ ಮಾಡಿ ಎಂದು ವಿನಂತಿಸಿಕೊಳ್ಳುತ್ತೇನೆ. ಸ್ನೇಹಿತರೆ, ಈಗ ಆ ಸುದ್ದಿಯ ಟಾಪಿಕ್ಕಿಗೆ ಬರೋಣ. ಹೌದು ಗೆಳೆಯರೇ, ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕಿನ ಅಲ್ಲಿಪುರ ಎಂಬ ಪುರಾತನ ಊರು ಈಗ ನೇಪಥ್ಯಕ್ಕೆ ಸರಿಯುತ್ತಿದೆ. ಕಾರಣ ಇಷ್ಟೇ, ಅಲ್ಲಿಪುರ ಗ್ರಾಮಕ್ಕೆ ಹೊಂದಿಕೊಂಡು ಉತ್ತರಾಭಿಮುಖವಾಗಿ ಈಶಾನ್ಯಕ್ಕೆ ಹರಿಯುತ್ತಿರುವ ತಾಯಿ ತುಂಗಭದ್ರಾ ನದಿಗೆ ಈಶಾನ್ಯ ದಿಕ್ಕಿನ ಅನತಿ ದೂರದಲ್ಲಿ ತುಂಗಭದ್ರಾ ನದಿಗೆ ಅಡ್ಡಲಾಗಿ ಸಿಂಗಟಲೂರು ಏತ ನೀರಾವರಿ ಯೋಜನೆಯ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣ ಮಾಡಿದ ಪರಿಣಾಮ ಆ ಯೋಜನೆಯ ಹಿನ್ನೀರಿನಲ್ಲಿ ಅಲ್ಲಿಪುರ ಎಂಬ ಊರು ತನ್ನ ಇರುವಿಕೆಯನ್ನ ಕಳೆದುಕೊಳ್ಳುತ್ತಿದೆ. ಈಗಾಗಲೇ ಶೇ. ೭೫ರಷ್ಟು ಮನೆಗಳ ಕುಟುಂಬಗಳು ಹಳೆಯ ಊರನ್ನು ತೊರೆಯುವ ಮೂಲಕ ಹೊಸದಾಗಿ ನಿರ್ಮಾಣವಾಗಿರುವ ನೂತನ ಜನವಸತಿ ಪ್ರದೇಶಕ್ಕೆ ಸ್ಥಳಾಂತರಗೊಂಡಿವೆ. ಹೀಗಾಗಿ ಹಳೆಯ ಊರಿನಲ್ಲಿ ನೆಲೆಯೂರಿದ್ದ ದೇವಸ್ಥಾನಗಳ ಪೈಕಿ ಈಗಾಗಲೇ ಮುದಿ ಆಂಜನೇಯ ಸ್ವಾಮಿ ದೇಗುಲ ಕಳೆದ ವರ್ಷ ಹೊಸದಾಗಿ ನಿರ್ಮಾಣವಾಗಿರುವ ದೇಗುಲದಲ್ಲಿ ಪ್ರತಿಷ್ಠಾಪನೆಯಾಗಿದ್ದರೆ, ಇಂದು ಗ್ರಾಮದೇವತೆ ದ್ಯಾಮವ್ವ ದೇವಿ ದೇವಸ್ಥಾನದಲ್ಲಿ ನೂತನ ಪ್ರಾಣ ಪ್ರತಿಷ್ಠಾಪನೆಯನ್ನು ನೆರವೇರಿಸಲಾಗಿದೆ. ಹೊಸ ಜನವಸತಿ ಪ್ರದೇಶವಾದ ನೂತನ ಅಲ್ಲಿಪುರ ಗ್ರಾಮದಲ್ಲಿ ಈಗಾಗಲೇ ನೂರಾರು ಕುಟುಂಬಗಳು ಹೊಸ ಹೊಸ ಮನೆಗಳನ್ನು ನಿರ್ಮಾಣ ಮಾಡಿಕೊಳ್ಳುವ ಮೂಲಕ ಇಲ್ಲಿಯೇ ನೆಲೆಸಿದ್ದಾರೆ. ಜೊತೆಗೆ ಅಂಗನವಾಡಿ ಕೇಂದ್ರ, ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳು ಸಹ ಕಳೆದ ನಾಲ್ಕಾರು ವರ್ಷಗಳಿಂದ ಹೊಸ ಊರಿನಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ಊರಿಗೆ ಒಂದು ಆಂಜನೇಯ ದೇಗುಲ ಇರಲೇಬೇಕು ಎಂಬ ಧಾರ್ಮಿಕ ನೆಲೆಗಟ್ಟಿನ ಹಿನ್ನೆಲೆಯಲ್ಲಿ ಈಗಾಗಲೇ ಮುದಿ ಆಂಜನೇಯ ಸ್ವಾಮಿ ದೇಗುಲದಲ್ಲಿ ಮೂರ್ತಿ ಪ್ರತಿಷ್ಠಾಪನೆಯನ್ನ ನೆರವೇರಿಸಲಾಗಿದೆ. ಜೊತೆಗೆ ವಿಘ್ನಗಳ ನಿವಾರಕ ಎಂಬ ವಿಘ್ನೇಶ್ವರನ ದೇಗುಲವೂ ಸಹ ತಲೆ ಎತ್ತಿ ನಿಂತಿದೆ. ಆದರೆ ಅಲ್ಲಿಪುರ ಗ್ರಾಮದ ಮುಕುಟಮಣಿಯಂತಿದ್ದ ಹಾಗೂ ಗ್ರಾಮದ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಆಚರಣೆಯ ಆರಾಧ್ಯ ದೈವ ಮತ್ತು ಸುತ್ತಲಿನ ನಾಲ್ಕಾರು ಹಳ್ಳಿಗಳ ಪಾಲಿನ ಆರಾಧ್ಯ ದೈವ ಆಂಜನೇಯ ಸ್ವಾಮಿ ದೇಗುಲ ನಿರ್ಮಾಣಕ್ಕೆ ಇನ್ನೂ ಯೋಗ ಕೂಡಿ ಬಂದಿಲ್ಲ. ಮುದಿ ಆಂಜನೇಯ ಸ್ವಾಮಿ ಹಾಗೂ ವಿಘ್ನೇಶ್ವರನ ದೇಗುಲಗಳ ಪ್ರತಿಷ್ಠಾಪನೆಯ ಸಾಲಿಗೆ ಈಗ ಗ್ರಾಮದ ಅಧಿದೇವತೆ ದ್ಯಾಮವ್ವ ದೇವಿ ಪ್ರತಿಷ್ಠಾಪನೆಗೊಳ್ಳುವ ಮೂಲಕ ನೂತನ ಊರಲ್ಲಿ ದೈವಾಂಶ ಸಂಭೂತಗಳ ಧಾರ್ಮಿಕ ಆಚರಣೆಗಳ ಪರ್ವ ಇಂದಿನಿಂದ ಆರಂಭವಾಗಲು ಮತ್ತೊಂದು ಮುನ್ನುಡಿ ಬರೆದಂತಾಗಿದೆ. ಹೊಸ ಅಲ್ಲಿಪುರ ಗ್ರಾಮದ ದೇಗುಲದಲ್ಲಿ ದ್ಯಾಮವ್ವ ದೇವಿ ಮೂರ್ತಿ ಪ್ರತಿಷ್ಠಾಪನೆಯ ಹಿನ್ನೆಲೆಯಲ್ಲಿ ಹಳೆಯ ಮತ್ತು ಹೊಸ ಊರಿನ ಉಭಯ ಊರುಗಳಲ್ಲಿ ಸಂಭ್ರಮ ಸಡಗರ ಮನೆ ಮಾಡಿತ್ತು. ಬೆಳಿಗ್ಗೆಯಿಂದಲೇ ಆರಂಭವಾದ ಧಾರ್ಮಿಕ ಪರಂಪರೆಯ ಸಕಲ ಕಾರ್ಯಕ್ರಮಗಳು ಸಾಂಗೋಪಾಂಗವಾಗಿ ನೆರವೇರಿದವು. ಬಳಿಕ ಹಳೆಯ ಊರಿನ ದ್ಯಾಮವ್ವ ದೇವಿ ದೇವಸ್ಥಾನದಿಂದ ಅಲಂಕೃತ ನೂತನ ಮೂರ್ತಿಯನ್ನ ಪೂರ್ಣ ಕುಂಭ ಹೊತ್ತ ಮಹಿಳೆಯರು, ಡೊಳ್ಳು ರುಮ್ಮಿ ಮೇಳದ ಕಲಾವಿದರ ಆಕರ್ಷಕ ವಾದ್ಯಗಳ ಮೆರವಣಿಗೆಯ ಮೂಲಕ ದ್ಯಾಮವ್ವ ದೇವಿಯ ಮೂರ್ತಿಯನ್ನ ಹೊಸ ಗ್ರಾಮಕ್ಕೆ ಕರೆತರಲಾಯಿತು. ಬಳಿಕ ಹೊಸ ಊರಿನ ಪ್ರಮುಖ ಬೀದಿಗಳಲ್ಲಿ ಭರ್ಜರಿ ಮೆರವಣಿಗೆ ನಡೆಸಿ ಪ್ರಾಥಮಿಕ ಶಾಲಾ ಹತ್ತಿರ ನಿರ್ಮಾಣವಾಗಿರುವ ದೇವಸ್ಥಾನಕ್ಕೆ ಕರೆತರಲಾಯಿತು. ಮೆರವಣಿಗೆ ಉದ್ದಕ್ಕೂ ನೆರೆದಿದ್ದ ಭಕ್ತರು "DYAMAVVADEVI ನಿನ್ನಾಲಯಕ್ಕೆ ಉಧೋ ಉಧೋ" ಎಂದು ಭಕ್ತಿಯ ಹರ್ಷೋದ್ಗಾರ ಮೊಳಗಿಸುತ್ತಿದ್ದ ದೃಶ್ಯ ಸಾಮಾನ್ಯವಾಗಿತ್ತು. ಬಳಿಕ ಊರಿನ ಪ್ರಮುಖರ ನೇತೃತ್ವದಲ್ಲಿ ಪುರೋಹಿತರು ಹಾಗೂ ಸ್ವಾಮೀಜಿ ಅವರು ಧಾರ್ಮಿಕ ವಿಧಿವಿಧಾನಗಳನ್ನು ಪೂರೈಸುವ ಮೂಲಕ ನೂತನ ದೇವಿಯ ಮೂರ್ತಿಯನ್ನ ಪ್ರತಿಷ್ಠಾಪಿಸಿದರು. ನೆರೆದಿದ್ದ ಜನಸ್ತೋಮ ಜಯಘೋಷ ಮೊಳಗಿಸಿದರು. ಬಳಿಕ ಭಕ್ತರು ಎಡೆ ಸಮರ್ಪಿಸುವ ಮೂಲಕ ಹೊಸ ಊರನ್ನ ಹಾಗೂ ಇಲ್ಲಿ ವಾಸಿಸುವ ಪ್ರತಿ ಕುಟುಂಬ, ಜನ, ಜಾನುವಾರು ಸಂರಕ್ಷಿಸುವಂತೆ, ಮಳೆ ಬೆಳೆ ಸಮೃದ್ಧಿಯಾಗಿ ಹೊಸ ಊರು ನಳನಳಿಸುವಂತೆ ಅನುಗ್ರಹಿಸುವಂತೆ ದೇವಿಯ ಸನ್ನಿಧಿಗೆ ಭಕ್ತಿ ಸಮರ್ಪಿಸಿದರು. ಕೊಪ್ಪಳ ಜಿಲ್ಲೆಯ ಕಿನ್ನಾಳದ ನುರಿತ ಹಾಗೂ ಹಿರಿಯ ಕಲಾವಿದರು ದ್ಯಾಮವ್ವ ದೇವಿಯ ಮೂರ್ತಿಯನ್ನ ತಮ್ಮ ವಿಶಿಷ್ಟ ಕೈಚಳಕದ ಮೂಲಕ ಅಂದವಾಗಿ ನಿರ್ಮಿಸಿದ್ದಾರೆ. ಜೊತೆಗೆ ಅದಕ್ಕೊಪ್ಪುವ ಬಣ್ಣಗಳನ್ನು ಲೇಪಿಸುವ ಮೂಲಕ ದೇವಿಯ ಮೂರ್ತಿಯನ್ನ ನಿರ್ಮಾಣ ಮಾಡಿದ್ದಾರೆ. ಕೌಟುಂಬಿಕ ಬದುಕಿನ ಜಂಜಾಟದಲ್ಲಿ ಮುಳುಗಿ ಮನಸ್ಸು ಭಾರವಾದಾಗ ದೇಗುಲದಲ್ಲಿ ದೇವಿಯನ್ನ ಒಮ್ಮೆ ದರ್ಶನ ಪಡೆದು ಕಣ್ತುಂಬಿಕೊಂಡು ಮನದಲ್ಲಿ ಸ್ಮರಿಸಿದರೆ ಸಾಕು, ಮನಸ್ಸು ಪ್ರಶಾಂತವಾಗುವಷ್ಟರ ಮಟ್ಟಿಗೆ
ದೇವಿಯ ಮೂರ್ತಿಯನ್ನ ರೂಪಿಸಲಾಗಿದೆ.
ನೋಡಿದ್ರಲ್ಲ ಸ್ನೇಹಿತರೆ, ಅಲ್ಲಿಪುರ ಗ್ರಾಮ ದೇವತೆ ದ್ಯಾಮವ್ವ ದೇವಿ ಮೂರ್ತಿ ಪ್ರತಿಷ್ಠಾಪನೆಯ ಆ ಸುದ್ದಿಯನ್ನ. ಮತ್ತಷ್ಟು ಇಂಥ ಸದಾಭಿರುಚಿಯ ಸುದ್ದಿಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ತಮ್ಮ ಅಂಗೈಲಿರುತ್ತೇನೆ. ಹಾಗೆ ವಿಜಯಸಿರಿ ನ್ಯೂಸ್ಗೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ಈ ವಿಡಿಯೋ ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಎಂದು ಮತ್ತೊಮ್ಮೆ ವಿನಂತಿಸುತ್ತೇನೆ. ವಂದನೆಗಳು.